ANMR ನ್ಯೂಸ್ಗೆ ಸ್ವಾಗತ. ಪಟಾಕಿ ಸಿಡಿಸಿ ಹುಟ್ಟುಹಬ್ಬ ಆಚರಣೆ ಪ್ರಶ್ನಿಸಿದ ವ್ಯಕ್ತಿಯ ಮೇಲೆ ಮಾರಣಾಂತಿಕ ಹಲ್ಲೆ. ಮಧ್ಯರಾತ್ರಿ ಪಟಾಕಿ ಸಿಡಿಸಿಕೊಂಡು ಹುಟ್ಟು ಹಬ್ಬ ಆಚರಣೆ ಮಾಡುತ್ತಿದ್ದವರನ್ನು ಪ್ರಶ್ನೆ ಮಾಡಿದ್ದಕ್ಕೆ ಯುವಕರ ಗುಂಪೊಂದು ವ್ಯಕ್ತಿಯ ಮೇಲೆ ಬೀರ್ ಬಾಟಲ್ ಮತ್ತು ಕಬ್ಬಿಣದ ರಾಡನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕೋಡಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ಮಧ್ಯರಾತ್ರಿ ನಡೆದಿದೆ. ಹಲ್ಲೆಗೆ ಒಳಗಾಗಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಹೊಸಕೋಟೆ MVJ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ವ್ಯಕ್ತಿಯನ್ನು ಕೋಡಹಳ್ಳಿ ಗ್ರಾಮದ KA Nagesh Reddy ಎಂದು ಗುರುತಿಸಲಾಗಿದೆ. ಇನ್ನು ಅವರ ಮೇಲೆ ಹಲ್ಲೆ ಮಾಡಿರೋರನ್ನು ಅದೇ ಗ್ರಾಮದ ಜಗದೀಶ್, ನಾರಾಯಣಸ್ವಾಮಿ, ಶ್ರೀನಾಥ್, ಕಿರಣ್ ಎಂದು ಗುರುತಿಸಲಾಗಿದೆ. ಮದ್ಯ ಸೇವನೆ ಮಾಡಿ ಪಟಾಕಿ ಸಿಡಿಸಿಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡಿದ ಸಂದರ್ಭದಲ್ಲಿ ಪಟಾಕಿ ಶಬ್ದಕ್ಕೆ ಮನೆಯ ಮುಂದೆ ಇದ್ದ ಸೀಮೆ ಹಸುಗಳು ಬೆದರಿಕೊಂಡು ಶಬ್ದ ಕೇಳಿ ಮನೆಯಿಂದ ಹೊರಬಂದ ನಾಗೇಶ್ ರೆಡ್ಡಿ ಮನೆಯಲ್ಲಿ ಮಗಳು ಓದಿಕೊಳ್ಳುತ್ತಿದ್ದು, ಮನೆಯ ಮುಂದೆ ಸೀಮೆ ಹಸುಗಳು ಇರುವುದರಿಂದ ಪಟಾಕಿ ಸಿಡಿಸದಂತೆ ಮತ್ತು ಗಲಾಟೆ ಮಾಡದಂತೆ ಹೇಳಿದ್ದಕ್ಕೆ ಕುಪಿತಗೊಂಡ ಯುವಕರು ಹಲ್ಲೆ ಮಾಡಿದ್ದಾರೆಂದು ನಾಗೇಶ್ ರೆಡ್ಡಿ ಸಲ್ಲಿಸಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ನಾಗೇಶ್ ರೆಡ್ಡಿ ಮೇಲೆ ಹಲ್ಲೆ ನಡೆಸಿದ ಜಗದೀಶ್ ಮತ್ತು ಕಿರಣ್ ರವರು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ನಾಗೇಶ್ ರೆಡ್ಡಿ ಮತ್ತು ಸಹಚರರು ತಮ್ಮ ಮೇಲೆ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಾರೆಂದು ದೂರಿದ್ದಾರೆ. ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುತ್ತಿದ್ದರೆ ಅಲ್ಲಿಗೆ ಬಂದ ನಾಗೇಶ್ ರೆಡ್ಡಿ, "ನೀವು ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಲು ನಿಮಗೆ ಯಾರು ಅಪ್ಪಣೆ ಕೊಟ್ಟರು?" ಎಂದು ಪ್ರಶ್ನಿಸಿ ವಾಹನದ ಬೀಗದ ಕೈಗಳನ್ನು ಕಿತ್ತುಕೊಂಡು ನಮಗೂ ಅವರಿಗೂ ಗಲಾಟೆಗಳ ನಡೆಯಿತು. ಗಲಾಟೆಯಲ್ಲಿ ಅವರಿಗೂ ಏಟುಗಳು ಬಿದ್ದಿವೆ ಎಂದು ದೂರಿದರು. ನಮ್ಮ ಮೇಲೆ ಮತ್ತು ನಮ್ಮ ಕುಟುಂಬದವರ ಮೇಲೆ ನಾಗೇಶ್ ರೆಡ್ಡಿ, ಮಂಜುನಾಥ್ ರೆಡ್ಡಿ ಮತ್ತು ಮುನ್ಶಾಮ್ ರೆಡ್ಡಿ ನಮ್ಮ ಮೇಲೆ ಹಲ್ಲೆ ನಡೆಸಿದ್ದಲ್ಲದೆ ನಮ್ಮ ಕುಟುಂಬದವರ ಮೇಲೆ ಸಹ ಹಲ್ಲೆ ನಡೆಸಿದ್ದಾರೆ ಎಂದು ದೂರು ನೀಡಿದ್ದು, ಗ್ರಾಮಾಂತರ ಠಾಣೆಯಲ್ಲಿ ದೂರು ಮತ್ತು ಪ್ರತಿದೂರು ದಾಖಲಾಗಿದೆ.
అయిండే టైము.
ಯಾವೂರು?
కోడహಳ್ಳಿ ನಮ್ಮದು. ఆమిట పటాకీలు అంటించిరి. మాది ఇల్లు ఆడే ఉండేది పక్కలనే. అంటే ఏం పటాకీలు అంటిస్తున్నారు అని చెప్పి చూస్తే వీళ్ళు నడుమధ్య రెండు గాడీలు నిలుపుకున్నారు. ఓ 10-12 జనము చుట్టూ గ్రూప్ ఉన్నారు. ఆమిట పటాకీలు పైన పోయి వాగేవి 20-30 ఏట్లు వాక్కునే ఉంటే ఒక 10 నిమిషాలు చూస్తే అవి పక్కకి. ఆమిట మళ్ళా కేకు కోసిరి. కేక్ కోసి అందరూ తినిపించుకుంటా ఉంట్రి. మళ్ళా అంతా ముగించుకుంట్రి. ఇంకేం ఆయన రా, అయింది కదా, పోండ్రా అంటే, పోండ్రా అనేపటికే ఎక్కడ పోయేదిరా, పోకపోతే ఏమవుతుంది నీకు? నీకు ఏమవుతుంది చెప్పు, ఫుల్గా మందులేసేసినారు సార్.
ಯಾರು ಅವರು?
ಅವರು ನಾರಾಯಣ ಸ್ವಾಮಿ, ಶ್ರೀನಾಥ್, ಇವನು ఆమిట కిరణ్, ಅಂಬರೀಷ್, ಇಷ್ಟು జన. ఆమెట మళ్ళా ఏం చేసిరంటే పోయేదే లేదు అని వాళ్ళు. ఆమెట నేను వండుకోను, ఏం రా అట్లా మాట్లాడతావు అంటే, అట్లా మాట్లాడతావు పట్టుకు పట్టి వచ్చేసేస్తారు వాడు బాటిల్ తీసుకొని.
జగదీష్.
జగదీష్ అనేవాడు. మళ్ళీ ఇంకొకడు వచ్చి రాడ్ తీసుకొని వేసేసారు తలకి, ఆడే పడిపోతుంది.
మళ్ళీ బీర్ బాటిల్.
మళ్ళా లేచింది మా వాళ్ళంతా వచ్చి నన్ను ఎత్తుకొని హాస్పిటల్కి వచ్చారు సార్. 12 గంటల రేత్రిలో వచ్చి మా ఇండ్ల ముందర మీరు బర్త్డేలు చేసుకునేంత పొజిషన్ ఏమని మేము అడిగిన దానికి మాత ఈ ప్రకారం కొట్టి రాత్రి పండేసినారు సార్ మాత.
ಜಗದೀಶ್ ಕೆ ಅಂತ ಹೇಳ್ಬಿಟ್ಟು, ಸನ್ ಆಫ್ ನಾರಾಯಣ ಸ್ವಾಮಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ವಿಲೇಜ್ ಕೋಡಿಹಳ್ಳಿ. ನಿನ್ನೆ ನನ್ನ ಬರ್ತ್ಡೇ ಹುಟ್ಟುಹಬ್ಬದ ಶುಭಾಶಯಗಳು. ನಿಮಗೆ ನಮ್ಮ ಫ್ರೆಂಡ್ಸ್ ಜೊತೆ ನಾನು ಸೆಲೆಬ್ರೇಷನ್ಸ್ ಮಾಡ್ತಾ ಇರಬೇಕಾದ್ರೆ, ಎಲ್ಲ ಸೆಲೆಬ್ರೇಷನ್ಸ್ ಮಾಡಬೇಕಾದ್ರೆ ಬಂದ್ಬಿಟ್ಟು ಜಾತಿ ನಿಂದನೆ, ಪ್ರಾಣಿ ಬೆದರಿಕೆ ಮಾಡಿಬಿಟ್ಟು, ನಿಮ್ಗೆ ಯಾರು ಈ ಥರ ರೈಟ್ಸ್ ಕೊಟ್ಟಿದ್ದಾರೆ ಸೆಲೆಬ್ರೇಷನ್ಸ್ ಮಾಡೋಕ್ಕೆ, ಎಲ್ಲಿಂದ ಬಂದಿರೋ ನೀವು, ಏನು, ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಸೀದಾ ಅಲ್ಲಿ ಗಾಡಿ ಕೀ ಕಿತ್ಕೊಬಿಟ್ರು. ಕೀ ಕಿತ್ಕೊಬಿಟ್ಬಿಟ್ಟು ಅವ್ರು ನಾಲ್ಕು ಒಂದು ಐದು ಜನ ಬಂದ್ಬಿಟ್ಟು ನಮ್ಮ ಹುಡುಗರನ್ನೆಲ್ಲ ಹೊಡೆದಿದ್ದಾರೆ. ನಾವು ಕೇಳೋಕೆ ಹೋದ್ಮೇಲೆ ಮತ್ತೆ ಅವರು ನಮಗೂ ಕ್ಲ್ಯಾಶ್ ಆಗಿ ಅವ್ರಿಗೂ ಏಟುಗಳು ಬಿದ್ದಿದೆ, ನಮಗೂ ಏಟುಗಳು ಬಿದ್ದಿದೆ.
ಯಾರು ಹೊಡೆದಿದ್ದು?
ಮತ್ತೆ ಸೀದಾ ಮನೆ ಹತ್ರ ಬಂದ್ಬಿಟ್ಟು ಮನೆ ನಮ್ಮ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಮನೆಯವರೆಲ್ಲ ಬಾಗಿಲು ಹಾಕ್ಬಿಟ್ಟಿದ್ರು. ಮನೆಗೆ ನುಗ್ಗಿಬಿಟ್ಟು ಮನೆ ಬಾಗಿಲೆಲ್ಲ ಹೊಡೆದ್ಬಿಟ್ಟು ಕಿತ್ಬಿಟ್ಟು ಒಂದು ನಾಲ್ಕು ಜನ ನಾಗೇಶ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಮುನ್ಸ್ವಾಮಿ ರೆಡ್ಡಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಮನೆಯಲ್ಲೆಲ್ಲ ಹೊಡೆದ್ಬಿಟ್ಟು, ಫಿಸಿಕಲ್ ಹ್ಯಾಂಡಿಕ್ಯಾಪ್ ನಮ್ಮ ತಂದೆಯವರು, ಅವ್ರನ್ನ ಹೊಡೆದಿದ್ದಾರೆ. ನಮ್ಮ ಅಮ್ಮವ್ರನ್ನ, ಲೇಡೀಸ್ ಅವ್ರನ್ನ ಹೊಡೆದಿದ್ದಾರೆ. ಜನ ಎಲ್ಲ ಹೊಡೆದ್ಬಿಟ್ಟು ರೌಡಿಸಮ್ ಮಾಡಿ, ನಿಮ್ಮ ಊರಿಗೆ ಬಂದರೆ ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಹಾಸ್ಪಿಟ್ಲಿಗೆ ಬಂದಿದ್ರೆ ಇಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊತ ಇದೀವಿ, ಇಲ್ಲಿ ಕೂಡ ಬಂದ್ಬಿಟ್ಟು ನಿಮ್ಮ ಊರಿಗೆ ಬಾ, ನಿಮ್ಮನ್ನು ಸಾಯಿಸ್ಬಿಡ್ತೀವಿ ಅಂತ ಹೇಳಿದ್ರು. ಈ ಥರ ಮಾಡ್ತಾಯಿದ್ದಾರೆ ಸರ್. ದಯವಿಟ್ಟು ನಮಗೆ ನ್ಯಾಯ ಸಿಗಬೇಕಾಗಿ ಪ್ರಾರ್ಥಿಸ್ಕೊಂಡು.